ಎಲ್ರಿಗೂ ನಮಸ್ಕಾರ. ಭಾರತೀಯ ಜನತಾ ಪಕ್ಷ ರಾಜ್ಯದ ವಿವಿಧ ಮೂಲೆಗಳಲ್ಲಿ ಒಟ್ಟು ಹದಿನಾಲ್ಕು ತಂಡಗಳನ್ನು ರಚನೆ ಮಾಡಿ ಒಂದೊಂದು ತಂಡಕ್ಕೆ ಎರಡು ಲೋಕಸಭಾ ಕ್ಷೇತ್ರಗಳನ್ನು ಹಂಚಿಕೆ ಮಾಡಿ ಇಡೀ ರಾಜ್ಯದಲ್ಲಿ ಪ್ರಸ್ತುತ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಿರಿಸಿದಂಥ ಅನುದಾನದ ದುರ್ಬಳಕೆಯನ್ನು ಮಾಡ್ತಾ ಇದೆ. S C P S S T P ಹಣವನ್ನು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲು ಹಣವನ್ನು ಆ ಸಮುದಾಯಕ್ಕೆ ಸದ್ವಿನಿಯೋಗ ಮಾಡಬೇಕು ಅಂತ ಆಗ್ರಹಿಸಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಸಿದಂಥ ಶಾಸನಬದ್ಧ ಅನುದಾನವನ್ನು ಅನ್ಯ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡುವುದರಿಂದ ಆ ಸಮುದಾಯದ ಶಾಲೆಯ ಮಕ್ಕಳಿಗೆ, ಅವರ ವಸತಿ ಶಾಲೆಗೆ, ಅವರ ಶಿಕ್ಷಣಕ್ಕೆ, ಅವರ ಆರೋಗ್ಯಕ್ಕೆ, ಅವರ ಮೂಲಭೂತ ಸೌಕರ್ಯಕ್ಕೆ, ಅವರಿಗೆ ಕೊಡಬಹುದಾದಂಥ ಬೇರೆ ಬೇರೆ ಯೋಜನೆಗಳು ಮತ್ತು ಯೋಜನೆಗಳಿಗೆ ಇರುವಂಥ ಅನುದಾನದ ಕಡಿಮೆಯಾಗಿ ಆ ಸಮುದಾಯ ವಾಸ್ತವಿಕವಾಗಿ ಸೊರಗಿ ಹೋಗುತ್ತೆ ಆರ್ಥಿಕವಾಗಿ ಅನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ಕಾರಣಕ್ಕೆ ಹಿಂದೆ ಕೊಟ್ಟಿರುವಂಥ ಅನುದಾನವನ್ನು ಮತ್ತೆ ವಾಪಸ್ ಕೊಡಬೇಕು. ಬರುವ ಬಜೆಟಲ್ಲಿ ಈ ಹಣವನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಸುವಂಥ ಅನುದಾನವನ್ನು ಗ್ಯಾರಂಟಿಯೂ ಸೇರಿದಂತೆ ಇತರ ಯೋಜನೆಗಳಿಗೆ ಹಾಕಬಾರದು, ಅವರ ಸಮುದಾಯಕ್ಕೆ ಇದನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಹದಿನಾಲ್ಕು ತಂಡಗಳನ್ನು ರಚನೆ ಮಾಡಿ ಜನಜಾಗೃತಿಯನ್ನು ಮಾಡ್ತಾ ಸರ್ಕಾರವನ್ನು ಒತ್ತಾಯ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ನಮ್ಮ ವಿಜೇಂದ್ರವರು, ಬೊಮ್ಮಾಯಿಯವರು, ಚಲವಾದಿಯವರು, ಅಶೋಕರು ಸೇರಿದಂತೆ ಹದಿನಾಲ್ಕು ತಂಡಗಳಲ್ಲಿ ಒಂದು ತಂಡದ ಜವಾಬ್ದಾರಿಯನ್ನು ಇವತ್ತು ನಾನು ಮಂಡ್ಯದಲ್ಲಿ ಬಂದು ಕಾರ್ಯಕ್ರಮಗಳನ್ನು ನಡೆಸಿ ಜಿಲ್ಲಾಧಿಕಾರಿಯವರಿಗೆ ಆಗ್ರಹ ಪತ್ರವನ್ನು ಕೊಟ್ಟು ತಮ್ಮನ್ನುದ್ದೇಶಿಸಿ ಮನವಿ ಮಾಡಲಿಕ್ಕೆ ತಮ್ಮನ್ನುದ್ದೇಶಿಸಿ ಮನವಿ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೋಸ್ಕರ ನಾನು ಮತ್ತು ನನ್ನ ತಂಡದವರೆಲ್ಲ ಬಂದಿದ್ದೇವೆ ಬಂದಿದ್ದೇವೆ. ತಮ್ಮ ಗಮನಕ್ಕೆ ತರ್ತಾ ಬಿ ಜೆ ಪಿಯಿಂದ ಈ ಬೃಹತ್ ಜನಾಂದೋಲನ ಕಾರ್ಯಕ್ರಮ ಪ್ರಾರಂಭ ಆಗಿ ಕಾಂಗ್ರೆಸ್ ಸರ್ಕಾರ, ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಲ್ಲಿ ದಲಿತ ವಿರೋಧಿ ರೀತಿಯ ಸರ್ಕಾರ ಆಗಿ ಪರಿವರ್ತನೆ ಆಗ್ತಾ ಇದೆ. ದಲಿತರಿಗೆ, ಪರಿಶಿಷ್ಟ ಜಾತಿಯವರಿಗೆ ಮೀಸಲಿರಿಸಿದಂಥ ಅಭಿವೃದ್ಧಿ ಹಣವನ್ನು ಗ್ಯಾರಂಟಿಯೂ ಸೇರ್ತಾರಂತೆ ಇದಕ್ಕೆ ಇತರ ಕೆಲವು ಕಾರ್ಯಕ್ರಮಗಳಿಗೆ ಹಾಕ್ಕೊಳ್ತಾ ಇದ್ದಾರೆ. ಅದನ್ನು ತಡೆ ಹಿಡಿದು ಅವರ ಸಮುದಾಯದ ಅಭಿವೃದ್ಧಿಗೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿಗೆ ಮೀಸಲಿರಿಸಿದಂಥ ಅನುದಾನವನ್ನು ತೆಗೆದು ಗ್ಯಾರಂಟಿಗೆ ಹಾಕಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಗ್ಯಾರಂಟಿಗೆ ವಿನಿಯೋಗ ಮಾಡಲಾಗಿದೆ. ಇದು ಎಸ್ ಸಿ ಎಸ್ ಟಿಗೆ ಮೀಸಲಿಸಿದಂಥ ಅನುದಾನ.
ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಈಗ ನಡೀತಾ ಇರುವಂಥ ನಾಡ್ದು ಏಳನೇ ತಾರೀಕು ಮಂಡನೆ ಮಾಡಬಹುದಂಥ ಬಜೆಟ್ನಲ್ಲಿ ಮತ್ತೆ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಯನ್ನು ತೆಗೆದಿಸಲಿಕ್ಕೆ ಬೇಕಾದಂಥ ಯೋಜನೆಯನ್ನು ಸರ್ಕಾರ ಸಿದ್ಧಪಡಿಸ್ತಾ ಇದೆ. ಅಂದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೆ ಪರಿಶಿಷ್ಟ ಜಾತಿಗೆ ಮೀಸಲಿಸಿದಂಥ, ಅಭಿವೃದ್ಧಿಗೆ ಮೀಸಲಿಸಿದಂಥ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಪರಿಶಿಷ್ಟ ಜಾತಿಯ ಮೀಸಲು ನಿಧಿಯನ್ನು ತೆಗೆದು ಗ್ಯಾರಂಟಿಗೆ ಬಳಸಲಾಗ್ತಾ ಇದೆ ಅನ್ನುವಂಥ ಆರೋಪಗಳನ್ನು ನಾನು ಹಿಂದೆ ವಿಧಾನ ಪರಿಷತ್ತಲ್ಲಿ ವಿಪಕ್ಷ ನಾಯಕನಾಗಿದ್ದಲೂ ಆರೋಪ ಮಾಡಿದ್ದೆ. ಇಡೀ ನಮ್ಮ ಪಾರ್ಟಿ ಅದರ ವಿರುದ್ಧವಾಗಿ ಜನಾಂದೋಲನ ಮಾಡ್ತಾ ಬಂದಿದೆ. ಈಗ ಸಿದ್ದರಾಮಯ್ಯನವರ ಸರ್ಕಾರ ಈ ಹಿಂದಿನ ಎರಡು ವರ್ಷಗಳ ಒಂದು ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು, ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಗಳಲ್ಲದೆ, ಅಂದರೆ ಇಪ್ಪತ್ತೈದು ಸಾವಿರ ಕೋಟಿಗೆ ಅಲ್ಲದೆ ಮತ್ತೆ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಯನ್ನು ತೆಗೆದಿಸಲಿಕ್ಕೆ ಸಮಾಜ ಕಲ್ಯಾಣ ಮೂಲಕ ಮೂಲಕ ಪ್ರಸ್ತಾಪವನ್ನು ಸಿದ್ಧಪಡಿಸಿದೆ ಅನ್ನುವಂಥ ಸುದ್ದಿ ನಮಗೆ ಖಚಿತವಾಗಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇರುವಾಗ ಪರಿಶಿಷ್ಟ ಜಾತಿಯವರು ನಾವು ಪರಿಶಿಷ್ಟ ಜಾತಿ ಕೊಟ್ಟಿದ್ದೇವೆ ಅಂತ ಹೇಳಿ ಹೇಳುವಂಥ ಸಮಜಾಯಿಷಿಯನ್ನು ಸರ್ಕಾರ ಕೊಡುತ್ತೆ. ಆದರೆ ವಾಸ್ತವಿಕವಾಗಿ ಗ್ಯಾರಂಟಿ ಘೋಷಣೆ ಮಾಡಿದ್ದು, ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡುವಾಗ ಎಲ್ಲ ಸಮುದಾಯದವರಿಗೂ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಮತ್ತೆ ಯೋಚನೆ ಮಾಡೋಣ. ಇವತ್ತು ಹಿಂದುಳಿದ ವರ್ಗದವರಿಗೂ ಕೂಡ ಸಿಗುತ್ತೆ, ಜನರಲ್ಲಿಗೂ ಸಿಗುತ್ತೆ, ಅಲ್ಪಸಂಖ್ಯಾತರಿಗೂ ಸಿಗುತ್ತೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡವೂ ಸೇರಿದಂತೆ ಸಿಗುತ್ತೆ. ನಾನು ಸಿದ್ದರಾಮಯ್ಯನವರಿಗೆ ಅವರ ಸಮಕ್ಷಮದಲ್ಲಿ ಹೇಳಿದೆ, ನೀವು ಹಿಂದುಳಿದ ವರ್ಗಕ್ಕಾಗಲಿ ಅಲ್ಪಸಂಖ್ಯಾತರಿಗಾಗಲಿ ಜನರ ಜನರಲ್ಲಿಗಾಗಲಿ ಕೊಡ್ತಾ ಇರುವಂಥ ಗ್ಯಾರಂಟಿಯನ್ನು ನೇರವಾಗಿ ಖಜಾನೆಯಿಂದ ಕೊಡ್ತೀರಿ. ಆದರೆ ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಸಿದಂಥ ಅನುದಾನದಲ್ಲಿ ತೆಗೆದು ಅವರಿಗೆ ಕೊಟ್ಬಿಡ್ತೀರಿ. ಅಂದರೆ ಅಲ್ಪಸಂಖ್ಯಾತರಿಗೆ ಬೇ ಇತರ ಎಲ್ಲರಿಗೆ ಕೊಡುವಾಗ ಖಜಾನೆಯಿಂದ ನೇರವಾಗಿ ಗ್ಯಾರಂಟಿಯನ್ನು ಬಿಡುಗಡೆ ಮಾಡ್ತೇವೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ಮಾತ್ರ ನಿಮ್ಮ ಹಣ ನಿಮಗೆ ಕೊಡ್ತೇವೆ ಅಂತ ಹೇಳ್ತೇವೆ. ಇದು ನ್ಯಾಯಸಮ್ಮತ ಅಲ್ಲ ಅನ್ನುವಂಥ ವಾದವನ್ನು ನಾನು ಮಾಡಿದ್ದೆ. ಭಾಗಶಃ ಇದನ್ನು ಸರ್ಕಾರ ಮಾನಸಿಕವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಂತ್ರಿಗಳು ಕೂಡ ಇದನ್ನು ಸಹಮತವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಶೋಷಣೆ ಮಾತ್ರ ನಿಂತಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಆಗ್ರಹಪಡಿಸ್ತಾ ಇರೋದೇನೆಂದರೆ, ನೀವು ಅಲ್ಪಸಂಖ್ಯಾತರಿಗೆ ಅಥವಾ ಇನ್ನಿತರವರಿಗೆ ಕೊಡ್ತಾ ಇರುವಂಥ ಯಾವ ರೀತಿ ಜನರಲ್ ಫಂಡಿಂದ ಕೊಡ್ತೀರೋ ಖಜಾನೆಯಿಂದ, ಅದೇ ರೀತಿ ಪರಿಶಿಷ್ಟ ಜಾತಿಯವರಿಗೆ ಕೊಡಬೇಕೇ ಹೊರತು ಅವರ ಹಣವನ್ನು ತೆಗೆದು ಅವ್ರಿಗೆ ಕೊಟ್ಟರೆ ಅದರ ದುಷ್ಪರಿಣಾಮ ಎಲ್ಲಾಗುತ್ತೆ ಅಂದರೆ, ಎಂಟುನೂರಕ್ಕೂ ಹೆಚ್ಚು ಕ್ರೈಸ್ತ ಶಾಲೆಗಳಿವೆ. ಆ ಕ್ರೈಸ್ತ ಶಾಲೆಗಳಲ್ಲಿ ಈಗ ಪೀಠೋಪಕರಣಗಳಿಲ್ಲ, ಅವರ ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆಗಳಿಲ್ಲ, ಆಹಾರ ಸರಬರಾಜಿಗೆ ತಡೆ ಹಿಡಿಯಲಾಗುತ್ತೆ.
ಮತ್ತು ಎಲ್ಲ ಕೇರಿಗಳಲ್ಲಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕೇರಿಗಳಲ್ಲಿ ಮೂಲಭೂತ ಸೌಕರ್ಯವೇ ನಿಂತು ಹೋಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ಮತ್ತೆ ಆಗ್ರಹಪಡಿಸ್ತಾ ಇರುವುದು, ಗ್ಯಾರಂಟಿ ಯೋಜನೆಗೆ ಪರಿಶಿಷ್ಟ ಜಾತಿ ಹಣವನ್ನು ನೀವು ಮೀಸಲು ಮಾಡಿದರೆ, ವಿನಿಯೋಗ ಮಾಡಿದರೆ ಅದು ಆ ದಲಿತ ಜನಾಂಗ ಇದರಿಂದ ಅನ್ಯಾಯ ಆಗ್ತದೆ ಅನ್ನುವಂಥ ಮಾತುಗಳನ್ನು ನಾವು ಆಗ್ರಹಪಡಿಸಿದೆವು. ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಹೆಚ್ಚು ಕಡಿಮೆ ಏಳನೇ ತಾರೀಕು ಮಂಡನೆ ಮಾಡ್ತೇವೆ ಅಂತ ಹೇಳಿರ್ತಾರೆ. ನಮಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿಗೆ ಪರಿಶಿಷ್ಟ ಜಾತಿಯ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ ಏಳು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಏಳು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಗೃಹಜ್ಯೋತಿಗೆ ಮೂರು ಸಾವಿರದ ನಾನ್ನೂರ ಅರವತ್ತೇಳು ಸಾವಿರ ಕೋಟಿಯನ್ನು, ಶಕ್ತಿ ಯೋಜನೆಗೆ ಮೂರು ಸಾವಿರದ ನಾನ್ನೂರ ಅರವತ್ತೇಳು ಕೋಟಿ ರೂಪಾಯಿಯನ್ನು, ಶಕ್ತಿ ಯೋಜನೆಗೆ ಒಂದು ಸಾವಿರದ ಇನ್ನೂರ ಒಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು, ಅನ್ನಭಾಗ್ಯಕ್ಕೆ ಅಂದರೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಉಚಿತ, ಇಲ್ಲಿ ಕೊಡ್ತಾ ಇರುವ ಅನ್ನಭಾಗ್ಯಕ್ಕೆ ಎರಡು ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು, ಯುವ ನಿಧಿಗೆ ಮುನ್ನೂರ ನಲವತ್ತೆರಡು ಕೋಟಿ ರೂಪಾಯಿಯನ್ನು, ಒಟ್ಟು ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಹಣವನ್ನು ಗ್ಯಾರಂಟಿಗೆ ವಿನಿಯೋಗ ಮಾಡಲಿಕ್ಕೆ ಸಿದ್ಧತೆ ಸಿಕ್ಕಿದೆ ಅಂತ
ಸಾವಿರ ಕೋಟಿ, ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ.
ಹದಿನಾಲ್ಕು ಸಾವಿರದ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಯನ್ನು ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದರೆ ಏಳನೇ ತಾರೀಕು ಮಂಡಿಸಬಹುದಾದಂಥ ಬಜೆಟ್ನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿಗೆ ಡೈವರ್ಟ್ ಮಾಡಲಿಕ್ಕೆ ಸಿದ್ಧತೆಗಳು ಆಗಿವೆ ಅಂತೇಳಿ ನಮಗೆ ಸಿಕ್ಕಿರುವಂಥ ಮಾಹಿತಿ. ಈ ಹಿನ್ನೆಲೆಯಲ್ಲಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇರುವುದು, ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಹಣದ ದುರ್ಬಳಕೆ ಆಗುತ್ತೆ, ಇದನ್ನು ನೀವು ನಿಲ್ಲಿಸಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೂ ಕೂಡ ಎಲ್ಲ ಜನರಿಗೂ ಕೊಡುವಂಥ ಗ್ಯಾರಂಟಿಯ ಮೂಲ ಸ್ವರೂಪವಾದಂಥ ನೇರ ಖಜಾನೆಯಿಂದ ಹಣವನ್ನು ಪಾವತಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಗ್ಯಾರಂಟಿಗೋಸ್ಕರ ದಲಿತ ನಿಗಮ ನಿಗಮಗಳ ಹಣವೂ ಕೂಡ ಕತ್ತರಿಯಾಗಿದೆ ಅನ್ನೋದು ನಮ್ಮ ವಾದ. ಈ ಗ್ಯಾರಂಟಿ ಯೋಜನೆಗೋಸ್ಕರ ಇವತ್ತು karnataka ರಾಜ್ಯದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆ. ಕಳೆದ ಸಾಲದ ಬಜೆಟ್ನಲ್ಲಿ ಒಂದು ನೂರು ಕೋಟಿ ರೂಪಾಯಿ ಅನ್ನೋದು ಹಂಚಿಕೆ ಮಾಡಲಾಗಿದೆ. ಅದರಲ್ಲಿ ಬಿಡುಗಡೆ ಆಗಿದ್ದು ಇಪ್ಪತ್ತೈದು ಕೋಟಿ, ಉಳಿದ ಎಪ್ಪತ್ತೈದು ಕೋಟಿನ ಬಿಡುಗಡೆ ಮಾಡಿಲ್ಲ. ಅವರಿಗೆ ನಾವು ಆ ಅಂಬೇಡ್ಕರ್ ನಿಗಮದಿಂದ ಕೊಡುವಂಥ ಅನುದಾನಗಳು ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ, ಅವರಿಗೆ ಗಂಗಾ ಕಲ್ಯಾಣ ಕೊಡ್ತೇವೆ, ಐರಾವತ ಅಂತೇಳಿ ಒಂದು ವಾಹನ ಕೊಡ್ತೇವೆ, ಆ ಬಡವರಿಗೆ ಎರಡು ಎಕರೆ ಭೂಮಿಯನ್ನು ಭೂ ಒಡೆತನ ಕೊಡ್ತೇವೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೇವೆ, ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡುವವರಿಗೆ ಮತ್ತು ಕಿರು ಸಾಲ ಕೊಡ್ತೇವೆ, ಸ್ವಉದ್ಯೋಗಕ್ಕೋಸ್ಕರ ಆರ್ಥಿಕ ನೆರವು ಕೊಡ್ತೇವೆ. ಇವೆಲ್ಲವೂ ಕೂಡ ಒಂದು ನೂರು ಕೋಟಿ ರೂಪಾಯಿಯಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿಲ್ಲ, ಇಪ್ಪತ್ತೈದು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಉಳಿದಿರುವಂಥ ತಾಂಡ ಅಭಿವೃದ್ಧಿ ನಿಗಮ ಅರವತ್ತು ಕೋಟಿ ರೂಪಾಯಿ ಹಂಚಿಕೆ ಆಗಿದೆ, ಹದಿನೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ತಾಂಡ ಅಭಿವೃದ್ಧಿ ನಿಗಮದಲ್ಲಿ. ಪರಿಶಿಷ್ಟ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮಕ್ಕೆ ಮೂವತ್ತೈದು ಕೋಟಿ ರೂಪಾಯಿ ಹಂಚಿದ್ದಾರೆ ಬಜೆಟ್ನಲ್ಲಿ, ಎಂಟು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಹಂಚಿಕೆ ಮಾಡಿದ್ದಾರೆ. ಮೂರು ಎಪ್ಪತ್ತೈದನ್ನು ಬಿಡುಗಡೆ ಮಾಡಿದ್ದಾರೆ. ಖರ್ಚಾದದ್ದು ಒಂದು ಪಾಯಿಂಟ್ ಎಪ್ಪತ್ತಾರು ಮಾತ್ರ, ಅಂದರೆ ನಲವತ್ತೇಳು ಪರ್ಸೆಂಟ್. ಬೋಬಿ ಅಭಿವೃದ್ಧಿ ನಿಗಮ ಐವತ್ತೈದು ಕೋಟಿ ರೂಪಾಯಿ ಹಂಚಿಕೆ ಮಾಡಿದ್ದಾರೆ. ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಆದಿಜಾಂಬ ಅಭಿವೃದ್ಧಿ ನಿಗಮ ಐವತ್ತು ಕೋಟಿ ರೂಪಾಯಿ ಹಂಚಿಕೆ ಮಾಡಿದ್ದಾರೆ. ಹನ್ನೆರಡು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಒಟ್ಟು ಹಂಚಿಕೆ ಇರುವಂಥದ್ದು ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ. ಅದರಲ್ಲಿ ವೆಚ್ಚ ಮಾಡಿರುವುದು ಎಂಬತ್ತೈದು ಕೋಟಿ ರೂಪಾಯಿ. ಮುನ್ನೂರ ಮೂವತ್ತೈದು ಮೂವತ್ತೆರಡು ಕೋಟಿ ರೂಪಾಯಿಯನ್ನು ಹಂಚಿಕೆ ಮಾಡಿ ಬಜೆಟ್ನಲ್ಲಿ ಎಂಬತ್ತೈದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿರುವಂಥದ್ದು, ಬಿಡುಗಡೆ ಮಾಡಿರುವುದು ಕಂಡುಬರುತ್ತೆ. ಈ ಹಿನ್ನೆಲೆಯಲ್ಲಿ ಏನು ಕಾರಣ ಕೇಳಿದರೆ, ಇದನ್ನು ಮೊಟಕುಗೊಳಿಸಿ ಅದನ್ನು ತೆಗೆದು ಈ ಗ್ಯಾರಂಟಿಗೆ ವಿನಿಯೋಗ ಮಾಡುವಂಥ ತಂತ್ರಗಾರಿಕೆಗಳು ನಡೀತಾ ಇದೆ ಅಂತೇಳಿ ನಮ್ಮ ಆಪಾದನೆಗಳಿರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸುವುದೇನೆಂದರೆ, ಗ್ಯಾರಂಟಿ ಹೆಸರಿನಲ್ಲಿ ದಲಿತರಿಗೆ ಮೋಸ ಆಗ್ತಾಯಿದೆ, ದಲಿತರ ಮೀಸಲು ನಿಧಿಯನ್ನು ಕನ್ನ ಹಾಕುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸ್ತಾ ಇದ್ದೇನೆ, ನಾಡಿದ್ದು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ನೀವು ಏನು ತೆಗಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಿ, ತಕ್ಷಣ ಅದನ್ನು ರದ್ದುಗೊಳಿಸಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿರುವಂಥ ಹಣವನ್ನು ಮುಟ್ಟದೆ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಎಲ್ಲರಿಗೂ ಕೊಡುವಂಥ ಗ್ಯಾರಂಟಿ ಕೂಡ ದಲಿತರಿಗೆ ನೇರ ಖಜಾನೆಯಿಂದ ಪಾವತಿ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ. ಇನ್ನು ಕಳೆದ ಸಾರಿ ಕೊಟ್ಟಿರುವಂಥ ಒಂದು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಇಪ್ಪತ್ತ್ಮೂರರಲ್ಲಿ, ಇಪ್ಪತ್ನಾಲ್ಕರಲ್ಲಿ ತೆಗೆದಿರುವಂಥ ಹದಿನಾಲ್ಕು ಸಾವಿರ ಕೋಟಿ ಅಂದರೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ, ಅದನ್ನು ಕೂಡ ನಾಡ್ದು ಬಜೆಟಲ್ಲಿ ಮರುಪಾವತಿ ಮಾಡಲಿಕ್ಕೆ, ಅಂದರೆ ಅದರ ಮೂಲ ಇಲಾಖೆಗಳಲ್ಲಿ ಅವರ ಸದುದ್ದೇಶಕ್ಕೋಸ್ಕರವೇ ಖರ್ಚು ಮಾಡಲಿಕ್ಕೆ ನಾವು ಭರವಸೆಯನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಆಗ್ರಹಪಡಿಸಿ, ಒಂದು ಸರ್ಕಾರ.